Developers layout ಬಗ್ಗೆ ಪ್ರತಿಯೊಬ್ಬರಿಗೂ ಕೂಡ ಮಾಹಿತಿ ಇದೆ. ಆದ್ರೆ ಒಂದು ಕುತೂಹಲ ಇದ್ದೇ ಇರುತ್ತೆ, ಯಾವ ರೀತಿ ಪ್ಲಾನ್ ಮಾಡಿದ್ದಾರೆ, ಹೇಗೆ ನಡೀತಾ ಇದೆ, ಸದ್ಯದ ಪ್ರಾಜೆಕ್ಟ್ಸ್ ಯಾವುದು, ಅದೆಲ್ಲವನ್ನು ಕೂಡ ಶಾರ್ಟ್ ಕ್ವಿಕ್ ಆಗಿ ಬನ್ನಿ ನೋಡ್ಕೊಂಡ್ ಬರೋಣ. ನಿಮ್ಮ Spoorthy Developers ಈಗ ಆಗಲೇ ರಾಜ್ಯದ ಮೂಲೆ ಮೂಲೆಗೂ ಕೂಡ ತಲುಪ್ತಾ ಇದೆ. ಅದ್ರ ಜೊತೆ ಜೊತೆಗೆ ನಿಮ್ಮ ಒಂದು ವಿದ್ಯಾಸಂಸ್ಥೆಯ ಕನಸೇನಿದೆ ಅದು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಶಸ್ವಿ ಆಗಲಿ ಅಂತ ಈ ಮೂಲಕ ನಾವು ಕೂಡ ಆಶಿಸ್ತೀವಿ. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಬಂದಿದ್ದೀರಿ, ಗೇಮ್ ಚೇಂಜರ್ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ. ಗೇಮ್ ಚೇಂಜರ್ ಬಗ್ಗೆ ಏನು ಹೇಳ್ತೀರಿ ಸರ್?
ಆ, ಇದು ಹೊಸ channel
Guarantee news.
Guarantee news. ಅದರಲ್ಲೂ ಕೂಡ ಒಂದು ಏನು ನಿಮ್ಮ ಒಂದು ಗೇಮ್ ಚೇಂಜರನ್ನೇ ಒಂದು ಆ- ಆ ಇದೇ ಚೆನ್ನಾಗಿದೆ. ಯಾಕೆಂದರೆ ಎಲ್ಲೋ ಒಂದು ಕಡೆ ಎಜುಕೇಷನಿಸ್ಟ್ ಆಗಿ ಒಬ್ಬ ಒಬ್ಬ ಡಿಗ್ರಿ ಮಾಡಿದ ನಂತರ ಅವನ ಒಂದು ಪಯಣ ನೆಕ್ಸ್ಟ್ ಚೇಂಜೇ ಆಗತ್ತೆ.
ನಿಜ,
ಅವರು ಅದು ಸಾಫ್ಟ್ವೇರ್ ಇಂಜಿನಿಯರ್ ಆಗಿರ್ಬೋದು ಅಥವಾ ಸಿ ಇ ಒ ಆಗ್ಬೋದು, ಏನೇ ಆಗ್ಬೋದು, ಆ ಒಂದು ಹಂತದಿಂದ ನೆಕ್ಸ್ಟ್ ಲೆವೆಲ್ಲೇ ಗೇಮ್ ಚೇಂಜ್. ಅದನ್ನು ನಮ್ಮ ಒಂದು ಬಿಸ್ನೆಸ್ಸಲ್ಲಿ ಹೇಳ್ಬೇಕಾದ್ರೆ ಹೊಸ ತಂತ್ರಜ್ಞಾನ, ಹೊಸ ಬಿಸ್ನೆಸ್ ಅಂತ ಇದು ಚೆನ್ನಾಗಿಟ್ಟಿದ್ದೀರಿ ಅದು.
ಹೌದು,
ಯಾಕೆಂದರೆ ಎಲ್ಲೋ ಒಂದು ಕಡೆ ನಾವು ಯಶಸ್ವಿನ ಆ ಒಂದು ಮೇಲ್ನೋಟಕ್ಕೆ ಒಂದು ಯಶಸ್ವಿನ ಹಾದಿಗೆ ಹೋಗ್ಬೇಕಾದ್ರೆ ಹೊಸ ಹೊಸ ಬದಲಾವಣೆಗಳನ್ನ ತರಲೇಬೇಕು, ವಿಷನ್ ಇರಬೇಕು.
ಎಸ್, ನಿಜ.
ಆ ವಿಷನ್ಗೆ ಗೇಮ್ ಚೇಂಜರ್ ಅಂತ ಇಟ್ಟಿದ್ದೀರಿ. ಮ- ನಿಮ್ಮ ಚಾನಲ್ ಕೂಡ ಈ ಒಂದು ಸಮಾಜದಲ್ಲಿ ಎಲ್ಲ ನೊಂದವರ ಬದುಕಿನಲ್ಲಿ ಬ ಬೆಳಕನ್ನು ತೋರಿಸುವಂಥ ಶಕ್ತಿ ಆಗಲಿ, ಮತ್ತು ಈ ಚಾನಲ್ಲು ಮಾರ್ಗದರ್ಶಕವಾಗಲಿ, ಮತ್ತು ಈ ಒಂದು ಕಾರ್ಯಕ್ರಮವನ್ನು ಕೂಡ ಅನೇಕ ಗ್ರಾಹಕರಿಗೂ ಕೂಡ ಮತ್ತು ಮುಂದೆ ಬರ್ತಕ್ಕಂಥ ಯುವ ಪೀಳಿಗೆಗೂ ಕೂಡ ಒಂದು ಸಾಕ್ಷಿಭೂತವಾದಂಥ ಕೆಲಸ ಆಗಲಿ, ಸಾದರಪಡಿಸುವಂಥ ಮತ್ತು ಇಲ್ಲಿಂದ ಅವರ ಜೀವನ ಕೂಡ ಬದಲಾವಣೆ ಆಗಲಿ ಅಂತ ಆಶಿಸ್ತೀನಿ.
Yes sir, thank you so much. ನಿಮಗೂ ಕೂಡ ಒಳ್ಳೇದಾಗಲಿ ಸರ್.
ಹಾಂ,
ಈ Spoorthy Developers ಇನ್ನೂ ದೊಡ್ಡ ಮಟ್ಟದಲ್ಲಿ ಯಶಸ್ವಿ ಆಗಲಿ ಅಂತ ನಾವು ಆಶಿಸ್ತೀವಿ. Thank you so much ಕಾರ್ಯಕ್ರಮಕ್ಕೆ ಬಂದಿದ್ದು.
thank you, ಧನ್ಯವಾದ ಮೇಡಮ್.
ನೋಡಿದ್ರಲ್ಲ ವೀಕ್ಷಕರೇ, ಸ್ಫೂರ್ತಿದಾಯಕ ಮಾತುಗಳನ್ನಾಡಿದ್ರು ಸ್ಫೂರ್ತಿ ಡೆವಲಪರ್ಸ್ನ ಸಂಸ್ಥಾಪಕರಾದಂತಹ ಎಸ್ ಪಿ ಚಿದಾನಂದ್ ಅವರು. ವಿದ್ಯಾಸಂಸ್ಥೆಗಳ ಮೂಲಕ ಅನೇಕ ವಿದ್ಯಾರ್ಥಿಗಳ ಬಾಳಲ್ಲಿ ಬೆಳಕಾಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಇವರ ಪ್ರಯತ್ನ ಸಾಕಾರ ಆಗಲಿ ಅಂತ ನಾವೆಲ್ಲರೂ ಕೂಡ ಆಶಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಗೇಮ್ ಚೇಂಜರ್ ಜೊತೆಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.